ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಅವರ ಅವರ ಎಲ್ಲ ಆತ್ಮೀಯರ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಭಾಗದ ಹಿರಿಯರು ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಎಂ I ಪಾಟೀಲ್ರೇ, ಹಿರಿಯರಾದ ಮಕ್ಬೂಲ್ ಪಾಟೀಲ್ರೇ ಹಾಗೂ ಈಗ ತಾನೇ ಮಾತನಾಡಿರ್ತಕ್ಕಂಥ ಯುವ ನಾಯಕರಾದ ಪಾಟೀಲ್ರೇ, ಇಲ್ಲೆಲ್ಲ ಕೂಡಿರ್ತಕ್ಕಂಥ ಆತ್ಮೀಯರೇ, ಅಧಿಕಾರಿ ಬಂಧುಗಳೇ, ಬಹುತೇಕ ಭೀಮೆಯ ಇತಿಹಾಸದಲ್ಲಿ ಇಂತಹ ಅನೇಕ ಹೋರಾಟಗಳನ್ನು ನಾವು ನೀವು ಕಂಡಿದ್ದೀವಿ, ನೋಡಿದ್ದೀವಿ. ಆದ್ರೆ ಮೊದಲಿಗೆ ಇಡೀ AFZALPURದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟಕ್ಕೆ ಒಂದು ಹೊಸ ಸ್ವರೂಪವನ್ನು ನೀವು ನೀಡಿದಿರಿ. ನಾನು ಅದನ್ನು ಗಮನಿಸಿದ್ದೀನಿ. ಈ ಹೋರಾಟಕ್ಕೆ ಯಾರ್ಯಾರು ಬೆಂಬಲವನ್ನು ನೀಡಿದರೆ ನಾನು ಅವರಿಗೆ ಭೀಮೆಯ ದಡದ ಪರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇತ್ತೀಚಿನ ಯಾವುದೇ ಸರ್ಕಾರಗಳಿರಲಿ, ಜನರ ಭಾವನೆಗಳನ್ನ ಅನೇಕ ಸ್ವರೂಪದಲ್ಲಿ ನಾವು ಅವ್ರನ್ನ ಗಮನವನ್ನ ಸೆಳಿಬೇಕಾಗ್ತದೆ. ಅದರಲ್ಲಿ ಒಂದು ಕೊನೆಯ ಅಸ್ತ್ರ ಇದು. ಈ ಹೋರಾಟ ಸರ್ಕಾರಗಳಿಗೆ ಗಮನ ಸೆಳೆತಕ್ಕಂಥ ಪ್ರಯತ್ನ ತಾವು ಮಾಡಿದ್ದೀರಿ. ಈ ಹೋರಾಟಕ್ಕೆ ಯಶಸ್ವಿ ಸಿಕ್ಕದಂತ ನಾನು ಭಾವಿಸ್ಕೋತೀನಿ. ಅದು ನೀರು ಬಂದ್ರೆ ಯಶಸ್ವಿ ಅಂತ ನೀವು ತಿಳ್ಕೊಳಕ್ ಹೋಗಬೇಡಿ. ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆ ಭೀಮೆಯ ಬಗ್ಗೆ ನಮ್ಮ ಅಲಕ್ಷ್ಯತನ ಆಗಿದೆ ಅಂತಕ್ಕಂಥ ಭಾವನೆ ಇಲ್ಲಿಯ ಪ್ರತಿನಿಧಿಗಳಲ್ಲಾಗಲಿ ಸರ್ಕಾರಕ್ಕಾಗಲಿ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮೆಲ್ಲರ ಕರ್ತವ್ಯ ಅದು. ಇವತ್ತು ನಾವಾಗ್ಲಿ, ಎಂ I ಪಾಟೀಲ್ರಾಗಲಿ, ಇನ್ನೂ ಅನೇಕ ಜನ ಈ ಭಾಗದ ನಮ್ಮೆಲ್ಲರದು ಕರ್ತವ್ಯ ಇದೆ. ಭೀಮೆಯ ದಡದಲ್ಲಿ ಯಾರ್ಯಾರು ಶಾಸಕರು ಇದ್ದೀವಿ, ನಮ್ಮೆಲ್ಲರದು ಸಾಮೂಹಿಕ ಜವಾಬ್ದಾರಿ ಇದೆ. ಆ ನದಿ ತೀರದ ಜನರಿಗೆ ಅವರ ಭಾವನೆಗಳ ಜೊತೆಗೆ ಇರಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಶಾಸಕರಿಗಿಂತ ಮೊದಲ ಆ ಪಕ್ಕದ ಜಾಗದಲ್ಲಿ ಜನ್ಮ ತಗೊಂಡಿದೀವಿ ನಾವೆಲ್ಲ. ನಮ್ಮ ಜನರಿಗಾಗಿ ನಾವು ಬದುಕಲಿಲ್ಲ ಅಂದ್ರೆ ಅದು ಅರ್ಥ ಇಲ್ಲ. ಈ ಅಧಿಕಾರ ಇವತ್ತು ಇರ್ತದ, ನಾಳೆ ಹೋಗ್ತದ. Is not ಅದು ಇಮ್ಮೆಟೀರಿಯಲ್, ಅದು ಬಹಳ ಮಹತ್ವದಲ್ಲ. ಅಂದ್ರೆ ನಾವು ಜನರ ಜೊತೆಗೆ ಬದುಕಬೇಕಾದದ್ದು ಬಹಳ ಮುಖ್ಯವಾಗಿರ್ತದೆ ಅಂತ ಒಂದು ಹೋರಾಟವನ್ನ ತಾವು ಮಾಡ್ತಾ ಇದ್ರಿ. ಆದ್ರೆ ಎಂತ ಕ್ರಿಟಿಕಲ್ದಾಗ ಅದಂದ್ರೆ ಇದು ಬಹುತೇಕ ಕರ್ನಾಟಕ ಕಂಡರಿಯದಂತ ಬರ ಈ ವರ್ಷ ನಾವು ಅನುಭವಿಸ್ತಾ ಇದ್ದೀವಿ. ಎರಡು ನೂರು ತಾಲೂಕಿಂತ ಹೆಚ್ಚಿಗೆ ಬರದಲ್ಲಿ ತತ್ತರಿಸಿ ಹೋಗ್ತಾ ಇದ್ದೀವಿ. ಇಡೀ ದೇಶ ಸಹಿತ ಹನ್ನೆರಡು ರಾಜ್ಯಗಳಲ್ಲಿ ಇವತ್ತು ಬರದಿಂದ ನಾವು ತತ್ತರಿಸ್ತಾ ಇದ್ದೀವಿ. ಇಂತಹ ಸನ್ನಿವೇಶದೊಳಗೆ ನೀರನ್ನ ತರಬೇಕಾದಂತ ಪ್ರಯತ್ನ ನಿಮ್ಮ ಬೇಡಿಕೆ ಯೋಗ್ಯವಾಗಿದೆ. ಆದ್ರೆ ಸರ್ಕಾರಗಳ ಚಿಂತನೆ ಯಾವ ರೀತಿ ಇದೆ ಅಂದ್ರೆ, ಇವತ್ತು ನಾವು ಏನ್ ಸ್ಟೋರೇಜ್ ಮಾಡಿದೀವಿ, ಎರಡು ಸಹಾಯ ಮಾಡ್ಲಿಕ್ಕೆ ಅವಕಾಶ ಅದ ಇಲ್ಲಿ. ಒಂದು ಭೀಮೆಯ ಏನು ಒಂದು ಉಗಮ ಸ್ಥಾನ ಇದೆ, ಭೀಮಾಶಂಕರ ಜ್ಯೋತಿರ್ಲಿಂಗ ಅಂತ ನಾವೇನ್ ಕರಿತೀವಿ, ಅಲ್ಲಿಂದ ಏನು ಪ್ರಾರಂಭ ಮಾಡ್ತದೆ ಈ ನದಿ, ಮಹಾರಾಷ್ಟ್ರದವರ ಸಹಾಯ ಇರ್ಲಾರ್ದೇನೆ ನಾವು ಇಲ್ಲಿಗೆ ನೀರು ತರ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲಿಯ ಸರ್ಕಾರದ ಸಹಾಯ ಬೇಕಾಗ್ತದೆ. ಆದ್ರೆ ದುರ್ದೈವಶಾತ್ ಆ ಇಡೀ ಭೀಮಾ ಕ್ಯಾಚ್ಮೆಂಟ್ ಏನಿದೆ ಅಲ್ಲೂ ಸಹಿತ ಮಳೆ ಬಹಳ ಕಡಿಮೆ ಆಗಿದೆ. ಅದಕ್ಕಾಗಿ ಅವರು ನನಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಸ್ವಲ್ಪ ಮಟ್ಟಿಗೆ ಬಹಳ ತೀವ್ರವಾದಂಥ ತೊಂದರೆಯಲ್ಲಿ ನಾವು ಇದೀವಿ ಅಂತೇಳಿ ನನಗೆ ಬೇರೆ ಬೇರೆ ರೀತಿಯಿಂದ ಅಲ್ಲಿ ಸಂಪರ್ಕ ಪಕ್ಕಕ್ಕೆ ಮಹಾರಾಷ್ಟ್ರ ಇರೋದ್ರಿಂದ ನನಗಿರ್ತಕ್ಕಂಥವ್ರ ಮಾಹಿತಿ ಪ್ರಕಾರ ನಾವು ಅನೇಕ ಮನವಿಯನ್ನು ಮಾಡ್ಕೊಂಡು ನಾವು ಪುಣಾದಾಗಿದ್ದಿನ ಎಂ ಎ ಪಾಟೀಲ್ರು ಫೋನ್ ಮಾಡಿದ್ರು ನಾನು ಹಿರಿಯರ. ಆದ್ರೆ ನಾವೆಲ್ಲ ಅವ್ರಿಗೆ ಮನವಿ ಮಾಡ್ಕೊಂಡ್ರೆ ಅವರು ಬಹಳ ತಮ್ಮ ಅಸಹಾಯಕತನವನ್ನೇ ಹೇಳಿದ್ದಾರೆ ನಮ್ಮ ಮುಂದೆ. ಇದಕ್ಕೆಲ್ಲ ನಾವು ಶರದ್ ಪವಾರ್ ಅವ್ರ ಮುಖಾಂತರ, ಅಜಿತ್ ಪವಾರ್ ಅವ್ರ ಮುಖಾಂತರ, ಸುಶೀಲ್ ಕುಮಾರ್ ಶಿಂದೆ ಅವ್ರ ಮುಖಾಂತರ ನೀರು ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಿದ್ವಿ ನಾವು, ಜಯಂತರಾವ್ ಪಾಟೀಲ್ರು ಹೇಳಿ ಹಂಗೆ. ಆದ್ರೆ ಇವತ್ತು ಆ ಸ್ಥಿತಿ ಒಳಗೆ ನಮ್ಮ ಪರಿಸ್ಥಿತಿ ಇಲ್ಲ. ಆದ್ರೆ ಸುದೈವಶಾತ್ ಅವರು ಮೊನ್ನೆ ಕೆಲವು ದಿನಗಳಿಂದ ಆರು ಸಾವಿರ ಕ್ಯೂಸೆಕ್ಸ್ ನೀರು ಹರಿಸ್ತಾ ಇದ್ದಾರೆ. ಇವತ್ತು ನಮ್ಮ ಭಾಗದಲ್ಲಿ ಬಂದಿದೆ. ಅದನ್ನ ನಮಗಾಗಿ ಬಿಟ್ಟಿಲ್ಲ ಅವರು, ತಮಗಾಗಿ ಬಿಟ್ಟಾರ ಅವರು. ಒಂದು ಭಾಗದಾಗ ಅವ್ರು ಅದಾರ, ಅವ್ರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಅವ್ರು ನೀರು ಬಿಟ್ಟರೆ ಅದು ಸಹಜವಾಗಿ ನಮಗೆ ಪಕ್ಕಕ್ಕೆ ನಾವು ಇರೋದ್ರಿಂದ ನಮಗದು ಬರ್ತಾ ಇದೆ. ನಮ್ಮದು ಅದ್ರಾಗ ಏನೋ ಕಾಂಟ್ರಿಬ್ಯೂಷನ್ ಇಲ್ಲ, ನಮ್ದು ಯಾವುದು ಪಾತ್ರ ಇಲ್ಲ ಅದ್ರಾಗ. ಅದು ಎಲ್ಲಿ ತನ ತರ್ತಾರ ಅಂದ್ರೆ ಅವ್ರು ಹಿಳ್ಳಿ ಬ್ಯಾರೇಜ್ ನಿಮ್ಗೆ ಹೇಳ್ತೀನಿ, ಅಲ್ಲಿದು ಹೆಂಗದ ಅಂದ್ರೆ ಯಾರು ಆಡಳಿತ ಪಕ್ಷದ ಶಾಸಕರು ಇರ್ತಾರ ಅಕ್ಕಲ್ ಕೊಡದವ್ರು ಅವಾಗವಾಗ ನೀರು ಬಿಡಿಸೋದು ಉದಾಹರಣೆ ಅದಾವ. ನಾನು ಹಿಂದೆ ಸಿದ್ದರಾಮ ಮೇತ್ರಿ ಅವರು ಇದ್ದಾಕೂ ಬಿಟ್ಟಾರ, ಇವತ್ತು ಕಲ್ಯಾಣ ಶೆಟ್ಟಿ ಅವರು ಇದ್ದಾಕೂ ಆ ನೀರು ಬರ್ಲಕತ್ತದ. ಎಲ್ಲಿ ತನ ಆ ಹಿಳ್ಳಿ ಬ್ಯಾರೇಜ್ ಅವ್ರಿಗೆ, ಹಿಳ್ಳಿ ಬ್ಯಾರೇಜ್ ಸಣ್ಣ ಬ್ಯಾರೇಜ್ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಹರಿಸಿದ್ರು ಅಂದ್ರೆ ಬಹಳ ಅನುಕೂಲ ಆಗ್ತದೆ. And it is the appropriate time. ಇನ್ನೂ ಎರಡು ದಿನ ಮೊದಲೇ ನಾವು ಮಾಡ್ಬೇಕಾಗಿತ್ತು, ಈಗೂ ಏನ್ ತಪ್ಪಾಗಿಲ್ಲ. ಸ್ವಲ್ಪ ಒತ್ತಾಯವನ್ನ ನಾವೆಲ್ಲರೂ ಕೂಡಿ ಸರ್ಕಾರದ ಮುಖಾಂತರ ನಾನು ಇಲ್ಲಿ ಬರ್ನ ರಾಕೇಶ್ ಸಿಂಗ್ ಅವರಿಗೆ ನಾನು ಮೊನ್ನೆನೂ ಮಾತಾಡಿದ್ದೆ, ಗೌಡ್ರು ಫೋನ್ ಮಾಡಿದ್ರು. ತಮ್ಮ ಎಸ್ಟಿಮೇಟ್ ಕಮಿಟಿ ಚೇರ್ಮನ್ ನಾನೇ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸಭೆ ಕರೆದಿದ್ದೀವಿ ನಾವು. ಅವತ್ತು Anjum Parvez, R D P R secretary, U D ಅವರ ನಮ್ಮ ಚೋಳನ್, ದೀಪಾ ಚೋಳನ್ ಮತ್ತು ಇವರೆಲ್ಲ ಅಧಿಕಾರಿಗಳು ಪ್ರಿನ್ಸಿಪಲ್ ಸೆಕ್ರೆಟರಿ ಭಾಗವಹಿಸಿದ್ರು. ಇಡೀ ರಾಜ್ಯದ ಕುಡಿಯುವ ನೀರಿನ ಸಮಸ್ಯೆ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇವತ್ತು ಅವತ್ತು ಅವರು ರಾಕೇಶ್ ಸಿಂಗ್ ಅವರು ಬಂದಿರಲಿಲ್ಲ. ಅಲ್ಲಿ ಹೆಂಗದಂದ್ರೆ ಹೇಮಾವತಿ ನೀರು ಹಾಸನ್ ಮತ್ತು ತುಮಕೂರದವರಿಗೆ ನೀರು ಮುಟ್ಟಿಸ್ಲಿಕ್ಕೆ ಅಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಬಹಳ ಪೂರ್ ಅದ ಅಂತೇಳಿ ಇವರು ಅಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ರು. ನಾನು ಅವತ್ತು ಹೇಳಿದ್ದೆ, ಒನ್ ಟಿ ಎಂ ಸಿ ನೀರು ಬಿಡ್ಲಿಕ್ಕೆ ನಿರ್ಣಯ ಮಾಡಿದ್ರು ಅಂತ ಅವ್ರು ನನಗೆ ಅವತ್ತು ಹೇಳಿದ್ರು. ಆದ್ರೆ ದುರ್ದೈವಶಾತ್ ಇವತ್ತು ಅವರ ಅಭಿಪ್ರಾಯ ಏನದ ಅಂದ್ರೆ ಆ ಒಂದು ಟಿ ಎಂ ಸಿ ನೀರು ಬಿಟ್ಟರು ಸಹಿತ ಎಷ್ಟು ಪ್ರಮಾಣದಾಗ ಬಳಗಾನೂರು ಕೆರೆ ಮುಖಾಂತರ ಇಲ್ಲಿಗೆ ಬಂದು ಮುಟ್ಲಿಕ್ಕೆ ಆಗಂಗಿಲ್ಲ, ಅದು ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗಂಗಿಲ್ಲ ಅಂತಕ್ಕಂಥ ಭಾವನೆ ಅಧಿಕಾರಿಗಳೆಲ್ಲರ. ಮತ್ತು ಅದ್ರ ಮಧ್ಯದಲ್ಲಿ ನಾ ಕೇಳಿದೆ, ಪ್ರಿಯಾಂಕ್ ಖರ್ಗೆ ಅವರು, ಸನ್ಮಾನ್ಯ ಎಂ I ಪಾಟೀಲ್ರು ಮತ್ತು ಇಡೀ ಜಿಲ್ಲೆ ಆಡಳಿತ ನಿಮಗೆ ಬಂದು ಮನವಿ ಮಾಡ್ಕೊಂಡದ, ನಿಮ್ಮ ಭಾವನೆಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡ್ಯಾರ. ನಾನು ಒಂದು ವಾರದಿಂದ ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವತ್ತ ನಿಮ್ಗೆಲ್ಲ ಗೊತ್ತು, ಎಲ್ಲ ರಾಜಕೀಯ ವಾತಾವರಣ ಹೆಂಗದ ಅಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ತಯಾರಿ ಒಳಗದ. ಅಂತ ಒತ್ತಡದಾಗೂ ಸಹಿತ ನಾನು ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೆ. ಅವರು ನಾನು ಒಂದು ಪತ್ರನೂ ಬರೀತೀನೋ, ಮಹಾರಾಷ್ಟ್ರ ಮುಖ್ಯಮಂತ್ರಿ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ರು. ಸೊ ಆ ಪ್ರಯತ್ನ ಅವ್ರು ಮಾಡಿದ್ದಾರೆ. ಫೋನ್ದಾಗ ಸಿಕ್ಕಿಲ್ಲ ಅಂತ ಹೇಳಿದ್ರು ನಂಗೆ ನೆಕ್ಸ್ಟ್ ಡೇ.
ಬಟ್ ಪತ್ರ ನಮ್ಮ ಸರ್ಕಾರದ ಮುಖಾಂತರ ಮುಖಾಂತರ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ನಾವು ಮಾಡ್ಕೊಂಡಿದ್ದೀವಿ. ಸೊ ಈ ನೀರು ಹರಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಇನ್ನೊಂದಿಷ್ಟು ನಾವು ಪ್ರಯತ್ನ ಮಾಡ್ತೀವಿ. ಎರಡು ಇದರಲ್ಲಿ ಕಾಣಬೇಕಾಗ್ತದೆ. ನನಗೆ ಶಿವಕುಮಾರ್ ನಾಟಿಕರವರ ಬಹಳ ಪ್ರಬುದ್ಧ ಮಾತುಗಳನ್ನು ಗಮನಿಸಿದೆ ನಾನು. ಬಹಳ ಸೂಕ್ಷ್ಮವಾಗಿ ತಮ್ಮ ಅಂತರಾಳದ ಜನರ ಭಾವನೆಗಳನ್ನ ತಮ್ಮ ಮಾತಿನಲ್ಲಿ ವ್ಯಕ್ತ ಮಾಡೋದನ್ನ ಗಮನಿಸಿದೆ ನಾನು. ಇದು ಇರಬೇಕು ನಿಜವಾಗಿಯೂ. ಯಾರಾದ್ರೂ ಒಬ್ರು ಧ್ವನಿ ಎತ್ತಲಿಲ್ಲ ಅಂದ್ರೆ ಯಾವ ಸಮಸ್ಯೆಗೂ ಪರಿಹಾರ ಸಿಗೋದಿಲ್ಲ. ಆ ಧ್ವನಿ ಅವರು ಎತ್ತಿದ್ದಾರೆ. ಅವರ ಧ್ವನಿಯಾಗಿ ನಾನು ಬೇರೆ ಕಡೆ ರಾಜಕಾರಣ ನೋಡ್ತಿರ್ತೀನಿ, ಯಾರೋ ಒಬ್ರು ಸ್ಟ್ರೈಕ್ ಮಾಡ್ಲಾಕತ್ತಾರ ಅಂದ್ರೆ ಅಸಮರ್ಪಕ ಸರ್ಕಾರ ಮಾಡಿ ಆ ಸ್ಟ್ರೈಕ್ ಮೊಟಕು ಮಾಡೋದು ನೋಡ್ತಿರ್ತೀನಿ. ಆದ್ರೆ ನಿಮ್ ಸ್ಟ್ರೈಕಿಗೆ ಎಂ I Patil ನಿಮ್ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಮಠಾಧೀಶರುಗಳು ನಿಂತಿದ್ದಾರೆ ಮತ್ತು ಅನೇಕ ಜನ ವಿರೋಧ ಪಕ್ಷದ ನಾಯಕರು ನಿಮ್ ಜೊತೆಗೆ ನಿಂತಿದ್ದಾರೆ. ಅಂದ್ರೆ ಇಲ್ಲಿ ಎಲ್ಲರೂ ಹೃದಯವಂತರು ಇರ್ತಾರೆ. ಈ ಭಾವನೆ, ಈ ನೋವು ಎಲ್ಲರಿಗೂ ಅರ್ಥೈಸ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಇಲ್ಲಿ ಬಂದಿದ್ದೀವಿ ಅಂದ್ರೆ ರಾಜಕಾರಣದಿಂದ ನಾವೆಲ್ಲ ಪಕ್ಕಕ್ಕೆ ಕೊಟ್ಟಿದ್ದೀವಿ. ಒಬ್ಬರ ಕಷ್ಟ ಒಬ್ಬರ ಸುಖದಲ್ಲಿ ನಾವೆಲ್ಲ ಕೂಡಿ ಬಾಳಿ ಬದುಕಬೇಕಾಗ್ತದೆ. ಸೊ ಆ ಭಾವನೆಯಿಂದ ನಾನು ಮನವಿ ಮಾಡ್ಕೊಂಡು ಬಂದೇನು, ನೀವು ನಿಮ್ಮ ಶರೀರದ ನಿಮ್ಮ ಆರೋಗ್ಯದ ಬಗ್ಗೆ ಲಕ್ಷ್ಯ ವಹಿಸಿ. ಇಂಥ ಹೋರಾಟಗಾರರ ಅವಶ್ಯಕತೆ ಅದ, ರಾಜಕಾರಣಕ್ಕಾಗಲ್ಲ, ಜನರ ಪರವಾಗಿ. ಸೊ ಅದಕ್ಕಾಗಿ ನೀವು ವಿಡ್ರಾ ಮಾಡ್ಕೊರಿ. ನಿಮ್ದು ಏನು ವಿಶೇಷವಾದಂತ ಮನವಿ ಅದ, ಎಲ್ಲಿ ಮುಟ್ಟಬೇಕಾಗಿತ್ತು ಅದು ಮುಟ್ಟ. ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಕರ್ನಾಟಕ ಸರ್ಕಾರಕ್ಕೆ ನಿಮ್ಮ ನಿವೇದನೆ ಬಹಳ ಮನಸ್ಫೂರ್ತಿ ಅವ್ರಿಗೆ ಮುಟ್ಟಿದೆ. ಇದಕ್ಕೆ ಪರಿಹಾರ ಮುಂದಿನ ನಿರ್ಮಾಣದಲ್ಲಿ ಶಾಶ್ವತ ಪರಿಹಾರ ಕಾಣಬೇಕಾಗ್ತದೆ. ಒಂದು ಸರ್ಕಾರದ ಮುಖಾಂತರ ಮನವಿ ಮಾಡಿಕೊಂಡು ಮಾತುಕತೆ ಮಾಡ್ತಕ್ಕಂಥ ಪ್ರಯತ್ನ ಮಾಡೋನು, ಇನ್ನೊಂದು ಜುಡಿಷಿಯಲ್ ಬ್ಯಾಟಲ್ ಮಾಡೋದು. ನನಗೆ ಇತ್ತೀಚಿನ ನಿರ್ಮಾಣದಾಗ ಭಾರತದ ಶ್ರೇಷ್ಠ ನ್ಯಾಯಾಂಗದ ಬಗ್ಗೆ ಸ್ವಲ್ಪ ದಿನ ಬಹಳ ಗೌರವ ಹೆಚ್ಚಿಗೆ ಆಗ್ಯದ. ನಾನು ಗಮನಿಸ್ಲಿಕತ್ತೇನೆ. ಬಹಳ ಗೌರವಾನ್ವಿತ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಏನು ಬಂದಿದ್ದಾರೆ. ಇಡೀ ದೇಶದ ನ್ಯಾಯಾಂಗದ ವ್ಯವಸ್ಥೆ ಇವತ್ತು ಒಂಥರ ಹೊಸ ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ ನಾವು. ಸೊ ನನ್ನ ತಿಳುವಳಿಕೆ ಏನಂದ್ರೆ, ಒಂದು ಪಿ I L ಹಾಕೊಂಡು ನಾವೆಲ್ಲರೂ ಕೂಡ public interest litigation supreme court high court. ಅವ್ರು ಮೊದಲು ಯಾವಾಗಲೂ ನೀವು ಹೈಕೋರ್ಟ್ ಅಪ್ರೋಚ್ ಆಗ್ರಿ ಅಂತ ಹೇಳ್ತಾರೆ. ಅವರು ಅಪರ್ ಕೋರ್ಟಿಗೆ ಬರೋಕ್ಕಿಂತ ಮೊದಲ ಲೋವರ್ ಕೋರ್ಟ್ದಾಗ ನೀವು ನಿವೇದನೆ ಮಾಡ್ಕೊರಿ, ಅದರ ನಂತರ ನಮ್ಮ ಹತ್ರ ಬರ್ರಿ ಅನ್ನೋದು ಸಹಜವಾಗಿ ಆ ಸುಪ್ರೀಂ ಕೋರ್ಟ್ನವರ ಚಿಂತನೆ ಇರ್ತದೆ. ಸೊ ಅದಕ್ಕೆ ನಾವು ಒಂದು ಹೈಕೋರ್ಟ್ನಲ್ಲಿ ಒಂದು ಪಿ I L ಹಾಕೋನು, ಎರಡು ಟ್ರೈ ಮಾಡೋಣ ನಾವು. ಸೊ ಒನ್ ಅವ್ರ ಒಪಿನಿಯನ್ ಹಂಗೇನ್ರ ಬಂತು ಅಂದ್ರೆ ನಾವು ಇಲ್ಲಿನೂ ಟ್ರೈ ಮಾಡೋಣ, ಅಲ್ಲಿ ಟ್ರೈ ಮಾಡೋಣ. ಜುಡಿಷಿಯಲಿ ಯಾರೋ ಎಲ್ಲರೂ ಕೂಡ ಕೂಡಿ ಇದಕ್ಕೆ ಸಾಮ ಸಾಮೂಹಿಕ ಭೀಮೆಯ ದಡದಲ್ಲಿ ನಾವು ಹುಟ್ಟಿದೀವಿ. ಭೀಮೆಯ ನದಿ ರಕ್ಷಣೆಗಾಗಿ ಪಕ್ಷಾತೀತವಾಗಿ ಒಂದು ಸಮಿತಿ ಮಾಡೋಣ. ಇದಕ್ಕೆ ಇದ್ರಾಗ ಸರ್ಕಾರದ ಪಾತ್ರ ಒಂದ್ ಕಡೆ ಇರಲಿ, ನಾವ್ಯಾರು ನದಿ ದಂಡಿ ಒಳಗೆ ಭೀಮಾ ನದಿ ದಂಡಿ ಒಳಗೆ ಹುಟ್ಟಿದೀವಿ, ಎಲ್ಲಾ ಪಕ್ಷದವರು ಕೂಡಿನೇ ಇದಕ್ಕೆ ಪ್ರತಿನಿಧಿಗಳಾಗೋಣ, ಒಂದು ಸಾಮೂಹಿಕ ನಾಯಕತ್ವ ತಗೊಳ್ಳೋಣ, ಎಲ್ಲರ ಹಿರಿಯರ ಮಾರ್ಗದರ್ಶನ ಮತ್ತು ನೀರಾವರಿ ತಜ್ಞರು ಕೆಲವರು ಜನ ಇದ್ದಾರೆ, ಅವರ ಸಲಹೆಗಳನ್ನ ತಗೊಳ್ಳೋಣ. ನಮ್ಗಿನ್ನ ಬಹಳ ಗೊತ್ತಿಲ್ಲ, ನಿಮ್ಗೆ ಸತ್ಯವಾಗಿ ಹೇಳ್ತೀನಿ, ಬಹಳ ಗೊತ್ತಿದ್ದವ್ರು ಬಹಳ ಜನ ಅದಾರೆ. ಕೆಲವು ನೀರಾವರಿ ತಜ್ಞರು, ಇತಿಹಾಸಕಾರರು, ಅವರ ಮುಖಾಂತರ ಮತ್ತು ಸರ್ಕಾರದ ಇಲಾಖೆಗಳ ಮುಖಾಂತರ ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು ನಾವು ಅತ್ಯಂತ ಪರಿಪೂರ್ಣತೆಯಿಂದ ಒಂದು ನ್ಯಾಯಾಂಗದ ಹೋರಾಟವನ್ನು ಮಾಡೋಣ. ಅದು ಫ್ಯೂಚರ್ದಾಗ ನೀವೇನೇ ಒಂದು ಮಾತು ಹೇಳಿದ್ರೆ ನಾವು ನೀವು ಹೋಗ್ಬಿಡ್ತೀವಿ ಇವತ್ತೊಂದು ದಿವಸ, ಗೌಡರು ನಾವು ಬಹಳ ಜಲ್ದಿ ಹೋಗ್ಬಿಡ್ತೇವೆ. ಆದ್ರೆ ಮುಂದಿನ ಜನರೇಷನ್ದವ್ರಿಗೆ ಅನುಕೂಲ ಆಗೋರಿಗೆ ನಾವೆಲ್ಲ ಕೂಡಿ ಇಲ್ಲ ಇಲ್ಲ ನಿಮ್ ನಿಮ್ ಹಿಂದೆ ಇದನ್ನ ನೀವು ಮುಂದೆ ನಿಮ್ಮ ಹಿಂದೆ ನಾನೇ, ಇನ್ನ ನನಕ ಮೊದಲೇ ನೀವು ನೀವೇ ಹಿಂದೆ ಉಳಿತೀರಿ, ನಾನೇ ಹೋಗ್ತೀನಿ. ನನಗೆ ಟಪಟ್ ಹಾಕೊಂಡು ನಮ್ಮೆಲ್ಲ ಸಮಸ್ಯೆ ಬಹಳ ಅದಾವ. ನಿಮ್ಗೆ ಅಗದಿ ಆ ಗಟ್ಟಿ ನಿಮ್ಮ ಸೌಮ್ಯತನ, ನಿಮ್ಮ ಒಳ್ಳೆತನ ನಿಮ್ಮನ್ನು ರಕ್ಷಣೆ ಮಾಡ್ತಾವ. ಆದ್ರೆ ನಾ ಯಾಕೆ ಮನವಿ ಮಾಡ್ಕೋತಿದ್ದೀನಿ ಅಂದ್ರೆ, ಇದಕ್ಕೆ ಶಾಶ್ವತ ಪರಿಹಾರ ಒಮ್ಮೆ ಸಿಗಬೇಕಾದ್ರೆ ಅದು ನ್ಯಾಯಾಂಗದ ಹೋರಾಟನೇ ಬಹಳ ಅವಶ್ಯ. ಇತ್ತೀಚಿನ ಸರ್ಕಾರಗಳು ಹೆಂಗದಾವ ಅಂದ್ರೆ ಭಾಷೆಗಳ ಮೇಲೆ ಪ್ರಾಂತ ರಚನೆ ಆಗ್ಯಾವ. ಎಲ್ಲಿ ನದಿ ಉಗಮ ಸ್ಥಾನ ಆಗ್ಯದ ಅದು ನಮ್ಮ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟಂತ ವ್ಯವಸ್ಥೆ ನಮ್ಮಲ್ಲಿನೂ ಅದ. ನಾವೇ ಕೃಷ್ಣಾದವ್ರು ಬಿಡಂಗಿಲ್ಲ ಇವತ್ತು. ತೆಲಂಗಾಣದವರು, ಆಂಧ್ರದವ್ರು ಕೇಳಿದ್ರೆ ನಾವು ಬಿಡಂಗಿಲ್ಲ. ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ. ಎಲ್ಲಾರು ಹೆಂಗ್ ಮಾಡಿದೇವೆ ಅಂದ್ರೆ ನಮ್ಮಲ್ಲಿ ಸಿಕ್ತು ಅದು ನಮ್ಮ ಪ್ರಾಪರ್ಟಿ, ಅದು ಮತ್ತೊಬ್ರಿಗೆ ಬಿಡ್ಲಿಕ್ಕೆ ಅದು ಹಕ್ಕೇ ಇಲ್ಲ ಅಂತೆ. But we are all brotherhood states, brotherhood districts. ನಾವೆಲ್ಲ ಈ ಆಸ್ತಿ ನಿಸರ್ಗ ನಮಗೆ ಕೊಟ್ಟುದು ಜನರ ಸಹಾಯಕ್ಕಾಗಿ, ಜನರ ಬದುಕಿಗಾಗಿ ಇರ್ತಕ್ಕಂಥ ಆಸ್ತಿಗಳು. ಇದು ಸಮರ್ಪಕವಾಗಿ ವಿತರಣೆ ವ್ಯವಸ್ಥೆ ಆಗಬೇಕು. ಬಟ್ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ಯಾವುದೇ ಸರ್ಕಾರಗಳಿರ್ಲಿ ನಮ್ಮ ಭೀಮೆಯ ಬಗ್ಗೆ ಮಲತಾಯಿ ಧೋರಣೆ ಆದದ್ದಂತೂ ಬಹಳ ಪ್ರಾಮಾಣಿಕವಾಗಿ ನಾನು ಅದನ್ನು ಒಪ್ಪುಗೋತೀನಿ. ಅದನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗ್ತದೆ. ಎಲ್ಲಿ ತನ ಸರ್ಕಾರಗಳು ನಮ್ಮ ಭಾಗದ ಜನರ ಭಾವನೆಗಳಿಗೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಯಾವ ಪುರುಷಾರ್ಥಕ್ಕೆ ಜನಪ್ರತಿನಿಧಿಗಳಾಗೋದು, ಯಾವ ಪುರುಷಾರ್ಥಕ್ಕಾಗಿ ಈ ಭಾಗದಲ್ಲಿ ಹುಟ್ಟೋದು ಅಂತ ಪ್ರಸಂಗ ಬತ್ತಂದ್ರೆ ನಿಮ್ ಜೊತೆಗೆ ನಾವೆಲ್ಲ ತ್ಯಾಗ ಮಾಡಿ ನಿಮ್ ಜೊತೆಗೆ ಇರ್ಲಿಕ್ಕೆ ತಯಾರಿದೇವು. ಅದ್ರಾಗ ಎರಡನೇ ಮಾತೇ ಇಲ್ಲ. ಭೀಮೆಯ ದಡದಲ್ಲಿ ಹುಟ್ಟಿದ್ವಿ, ಆ ಗಟ್ಟಿ ದನಿ ನಮ್ಮ ಜೊತೆಗದ. ಬದ್ಧತೆಯಿಂದ ಬದುಕನ್ನ, ಸಾರ್ವಜನಿಕ ಬದುಕನ್ನ ನಾವು ಮಾಡಿದೀವಿ ಈ ಭಾಗದಾಗ. ಆದ್ರೆ ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ, ಇಲ್ಲಿ ಜನರ ಭಾವನೆಗಳ ಜೊತೆಗೆ ನಾವೇನು ಅಲಕ್ಷ್ಯ ವಹಿಸಿದ್ದೀವಿ, ನಾವೆಲ್ಲರೂ ಕೂಡ ಇವತ್ತು ನಮ್ಮ ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗ್ತದೆ. ಮುಂದಿನ ನಿರ್ಮಾಣದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರ ಕಾಣ್ತಕ್ಕಂಥ ಪ್ರಯತ್ನ ನಾವು ಮಾಡ್ಬೇಕಾಗ್ತದೆ. ಸೊ ಆ ಪ್ರಯತ್ನವನ್ನ ನಿರಂತರವಾಗಿ ಜುಡಿಷಿಯಲ್ ಬ್ಯಾಟಲ್ ಮುಖಾಂತರ ಸರ್ಕಾರದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಯತ್ನ ನಾವು ಮಾಡೋಣ. ಈ ಸಿಚುವೇಶನ್ ಏನದ, ಇದು ಚುನಾವಣೆಯ ಭಾರತದ ಒಂದು ಒಳ್ಳೆ ಸರ್ಕಾರ ರಚನೆ ಆಗ್ತಕ್ಕಂಥ ಸನ್ನಿವೇಶದಲ್ಲಿದೆ. ಇವತ್ತು ಸರ್ಕಾರಗಳ ಒಂದು ಚರ್ಚೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಥವಾ ಬಿಜಾಪುರದಲ್ಲಿ ಆಗಲಿ ಅಥವಾ ಎಲ್ಲ ಮಧ್ಯ ಸ್ಥಳದಾಗ ಕೂತು ಎಲ್ಲಾರನ್ನ ಎಲ್ಲಿ ಹಿಡಿದು ಹುಟ್ಟ್ಯದ ಇಲ್ಲಿ ಹಿಡಿದು ನಿಮಗೂ ಮಹಾರಾಷ್ಟ್ರದವ್ರ ಸಮಸ್ಯೆ ಇಲ್ಲ ಅನ್ಬೇಡ್ರಿ. ನೀವು ದಕ್ಷಿಣ ಸೋಲಾಪುರ ಅಕ್ಕಲ್ಕೋಟದವ್ರು ಒದ್ದಾಡ್ಸಿ ಆಯ್ತಾರೆ, ಮಹಾರಾಷ್ಟ್ರದಾಗ ಹುಟ್ಟಿದೇವ ತಿಟ್ಟೆ ಆತಾರ ಕರೆ. ಕೆಲವು ಸಲ ಅವ್ರಿಗೆ ಬಂದ ಆ ಧುಳ್ಕೇಡ್ ತಾಕಾಗಿ ನಿಂತು ಬಿಡ್ತದ. ಆ ತಳಗಿನ ಆಳ್ಗಿಯವರು ಎಲ್ಲ ನನ್ನ ಮಗಲ್ದವ್ರು ಅದಾರ ಆಚೆ ಕಡೆಯವರು, ಅವರು ನನ್ನ ಬಳಿ ಬಂದ್ ಮಾಡ್ತಾರೆ. ನಾವು ಮಹಾರಾಷ್ಟ್ರ ಹುಟ್ಟಿದ್ರು ಸಹಿತ ನಮಗೆ ನೀರು ಬರಂಗಿಲ್ಲತ್ತೆ, ಸೋಲಾಪುರ ಸಂಬಂಧ ನೀರ್ ಬಿಟ್ರ.
ಇಂಥವ್ರು ಒಂದ್ ಎರಡ್ ಮೂರ್ ಸರ್ತಿ ಪ್ರಯತ್ನ ಮಾಡಕ್ರೆ ಹಳ್ಳಿ ಬ್ಯಾರೇಜ್ತನ ಬಂದದ. ಯಾವಾಗ್ಲೂ ರೆಗ್ಯುಲರ್ ನೋಡ್ರೆ ಹಳ್ಳಿ ಬ್ಯಾರೇಜ್ತನ ಬಂದಿಲ್ಲ ನೋಡ್ರೆ ಬಹಳ ಪ್ರಾಮಾಣಿಕವಾಗಿ. ಧೂಕೇಡಕ್ಕೆ ಏನದ ವಾಟರ್ ಸಪ್ಲೈ ಸಂಬಂಧ ಮತ್ತೆ ಮುಂದೆ ಅದನ್ನು ಕಟ್ ಮಾಡ್ತಾರ ಅವ್ರು. ನಿಮ್ಗೆ ಹೇಳ್ತೀನಿ, ಡೈರೆಕ್ಟ್ ಪೈಪ್ ಲೈನ್ ತಗೋತಾರೆ ಶೋಲಾಪುರಕ್ಕೆ. ಆ ಡೈರೆಕ್ಟ್ ಪೈಪ್ ಲೈನ್ ಆಯ್ತು ಅಂದ್ರೆ ನಮ್ ಭೀಮಾ ನದಿ ನೀರು ಹರಿಸೋ ಪ್ರಸಂಗ ಬರಂಗಿಲ್ಲ ಅವ್ರು. ಇನ್ನೇನಾದ್ರು ಬಿಟ್ರಂದ್ರೆ ಅವ್ರ ರೈತರಿಗಾಗಿ ಸ್ವಲ್ಪ ಮಟ್ಟಿಗೆ ಬಿಡ್ತಾರ ಅವ್ರು. ಸೊ ಈ ಸನ್ನಿವೇಶ ಅದ, ಎರಡೂ ನೋಡ್ತೀವಿ ನಾವು. ಒಂದೊಂದ್ ಸರ್ತಿ ನಿಮ್ ಸಣ್ಣ ಬ್ಯಾರೇಜ್ದಿಂದ ನಮ್ಮಲ್ಲೆಲ್ಲ ಫ್ಲಡ್ ಆಯ್ತು, ಮಿಸ್ ಮ್ಯಾನೇಜ್ಮೆಂಟ್ ಮಾಡಿ. ನೀವೇ ನೋಡಿಲ್ಲ ಒಂದ್ ಎರಡ್ ಮೂರ್ ನಾಲ್ಕು ವರ್ಷದಿಂದ ಎಷ್ಟು ನೀರ್ ನಿಂತು. ಬಹುತೇಕ ನನ್ನ ಪ್ರದೇಶದ ಜನರು ಎಲ್ಲ ಭಯಂಕರ ನಮ್ಮ ಮೇಲೆ ಬೆಳೆ ಎಲ್ಲ ನೀರಾಗ ಮುಳುಗಿ ಎಷ್ಟು ಇದು ಒಮ್ಮೆ ನಮ್ಮನ್ನು ಮುಳುಗಿಸರ್ ಹಾಳು ಮಾಡ್ತದೆ. ಫ್ಲಡ್. ಸೊ ಅಂತ ಸನ್ನಿವೇಶ ನಾವು ನೋಡ್ತೀವಿ ಇಲ್ಲಿ. ಇದೊಂಥರ ವಿಚಿತ್ರನ. ಬಟ್ ಭೀಮಾ ನೂರು ವರ್ಷದ ಇತಿಹಾಸ ತೆಗೆದ್ರೆ it is always deficit river. ಮಳೆ ಮುಖಾಂತರ ನ್ಯಾಚುರಲ್ ಫ್ಲೋಯಿಂಗ್ ಏನದ, it is always deficit. ನಾನು ಅದನ್ನ ಅಂಕಿ ಸಂಖ್ಯೆಗಳನ್ನ ತೆಗೆಸಿನು. ಕೃಷ್ಣದೊಳಗೆ ಹೆಂಗ ಅಶೂರ್ ವಾಟರ್ ಅದ, ಸಹ್ಯಾದ್ರಿ ಘಟ್ಟ ಏನು ಅಲ್ಲಿಂದ ನೀರು ಬರ್ತದೆ ಕೊಂಕಣ ಭಾಗದಾಗ, ಅಲ್ಲಿ ಏನ್ ರೇನ್ಫಾಲ್ ಶಾಶ್ವತವಾಗ್ಯದ. ನಮ್ಮ ಭೀಮಾ ಬ್ಯಾಸಿನ್ದಾಗ ನೀರು ಪ್ರಮಾಣವಾಗಿ ಬಹಳ ಕಡಿಮೆ ಆದದ್ದೇ ಅದ. ಇದು ಯಾಕಂದ್ರೆ ಬರಗಾಲ ನಿವಾರಣಾ ಸಂಸ್ಥೆ ಅದೇ ಬಿಜಾಪುರದಾಗ ಒಂದದ. ನಾನು ಅದರ ಇತಿಹಾಸ ತೆಗೆಸಿ ನೋಡಿದೆ, ಇಲ್ಲಿ ಮಳಿ ಎಷ್ಟಾಗ್ಯದತ್ತೆ ನಿಮ್ಗೆ ಹೇಳ್ತೀನಿ. ಇಂಡಿ, ಸಿಂದಗಿ, AFZALPUR, ಅಕ್ಕಲ್ಕೋಟ್, ಜತ್, ಇದೇನೋ ಒಂದು ನಡು ಬೆಲ್ಟ್ ಅದ. ಹಂಡ್ರೆಡ್ ಇಯರ್ಸ್ ಶಾರ್ಟ್ ರೇನ್ಫಾಲ್ ಇರ್ತಕ್ಕಂಥ ಪ್ರದೇಶದಾಗ ಹುಟ್ಟಿದೇವೆ ನಾವು. ನಮ್ ದುರ್ದೈವ, ನಾವ್ ಯಾಕೆ ಇಲ್ಲಿ ಹುಟ್ಟಿದೇವೆ ಅಂದ್ರೆ ಭಗವಂತ ಇಲ್ಲಿ ಹುಟ್ಸ್ಯಾನ ನಮಗ. ಆದ್ರೆ ಗಟ್ಟಿತನ ಬದುಕಲಿಕ್ಕೆ ಅವಕಾಶ ಕೊಟ್ಟ ನಮಗ. ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ನಮ್ಮಂತ ಹೃದಯವಂತರು ಬೇರೆ ಎಲ್ಲಿ ಸಿಗಂಗಿಲ್ಲ. ಇಟ್ಟು ತ್ರಾಸಿದ್ರು ಮತ್ತೊಬ್ರು ಬಿಟ್ಟು ಬೇಕಾದ ಏನೇನೋ ಮಾಡ್ತಾರೆ. ನಾವು ಸಹಿಸ್ಕೊಳ್ತೀವಿ, ಸಮಾಧಾನ ಇರ್ತೀವಿ, ಮತ್ತೆ ಪ್ರೀತಿಯಿಂದ ಎಲ್ಲಾರನ್ನ ಗೌರವದಿಂದ ಕಾಣ್ತೀವಿ. ಇದು ನಮ್ಮ ಸಂಸ್ಕಾರ, ನಮ್ಮ ಹಿರಿಯರು ನಮ್ಗೆ ಕೊಟ್ಟು ಹೋಗಾರ. ಸೊ ಅದಕ್ಕಾಗಿ ಈ ಭೀಮೆಯ ಬಗ್ಗೆ ನಾನಂತೂ ಪ್ರಾಮಾಣಿಕವಾಗಿ ಭೀಮೆಯ ದಡದ ಎಲ್ಲ ಜನರ ಪರವಾಗಿ ನಿಮ್ಮ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಲು ನನ್ನ ಕ್ಷೇತ್ರ ಜನರ ಪರವಾಗಿನೂ ಮತ್ತು ನಮ್ಮ ಜಿಲ್ಲೆಯ ಜನರ ಪರವಾಗಿನೂ ಬಿಜಾಪುರ ಜಿಲ್ಲೆಯ ಜನರು ನಿಮ್ಮ ಹೋರಾಟಕ್ಕೆ ಸದಾ ಸಂಪೂರ್ಣ ಬೆಂಬಲವಾಗಿದ್ದಾರೆ. ಆದ್ರೆ ನೀವು ಈ ಹೋರಾಟವನ್ನ ನಾವು ಹೇಳೋಣ ಒಮ್ಮೆ ಮಾಡಬೇಡ್ರಿ. ಬಹಳ ತಿಳುವಳಿಕೆ ಇದ್ರೆ, ಸೂಕ್ಷ್ಮ ಇದ್ರೆ ನೀವಾಗೇ ವಿಚಾರ ಮಾಡಿಕೊಂಡು ಇವತ್ತು ಮೊನ್ನೆ ಪ್ರಿಯಾಂಕ ಖರ್ಗೆ ಅವರು, ಎಂ ಐ ಪಾಟೀಲ್ರು, ಜಿಲ್ಲಾ ಆಡಳಿತ ಅನೇಕ ಜನ ಹಿರಿಯರು ನಿಮ್ಮ ಮನವಿ ಮಾಡ್ಕೊಂಡಾರೆ. ಅವರೆಲ್ಲರ ಮನವಿಗಳಿಗೆ ಪುರಸ್ಕರಿಸ್ತಕ್ಕಂಥ ಕೆಲಸ ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನನಗದ. ಮತ್ತು ನಮ್ಮದೇನು ಒತ್ತಾಯ ಇಲ್ಲ, ನೀವು ಹಿಂಗೆ ಮಾಡ್ರಿ ಅಂತ ನಮ್ಮ ಮನವಿ ಮಾಡ್ಕೊತ ಬಂದಿದ್ದೀವಿ. ನಿರ್ಣಯ ಮಾಡೋದು ನಿಮಗೆ ಬಿಟ್ಟಿತ್ತು. ಅದ್ರ ನಿರ್ಣಯ ಬಹಳ ಸೂಕ್ತವಾಗಿ ಜನಹಿತಕ್ಕಾಗಿ ಪ್ರಚಲಿತ ವಿದ್ಯಮಾನದ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮ ನಿರ್ಣಯ ಇರಲಿ ಅಂತ ಹೇಳಿ ನಾನು ಬಹಳ ವಿಶೇಷವಾದಂತಹ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ಳೋಕ್ಕೋಸ್ಕರ ನಾವೆಲ್ಲ ಬಂದಿದ್ದೀವಿ. ಈ ಭಾಗದಾಗ ಹುಟ್ಟಿದೀವಿ. ನಾವೆಲ್ಲ ಅಣ್ಣತಮ್ಮರಂಗೆ ಬಾಳಿ ಬದುಕಿ ಹೋಗಬೇಕಾಗ್ತದೆ. ಅನೇಕ ಸನ್ನಿವೇಶಗಳಲ್ಲಿ ನಿಮ್ಮ ಕಷ್ಟದಲ್ಲಿ ನಾವು, ನಮ್ಮ ಕಷ್ಟದಲ್ಲಿ ನೀವು ಕೂಡಿ ಬೆರೆತು ಬಹಳ ಬದುಕಬೇಕಾಗ್ತದೆ. ಸೊ ಅಂತ ಪ್ರಯತ್ನ ಒಂದಂತರೂ ಸತ್ಯವಾಗಿ ಹೇಳ್ತೇನೆ, ನಿಮ್ಮ ಹೋರಾಟಕ್ಕೆ ನಾನು ಒಂದು ಹತ್ತು ಹದಿನೈದು ದಿವಸ ಆಯ್ತು ಅವ್ರು ಭೀಮಾ ನದಿ ಬಗ್ಗೆ ಶಾಶ್ವತ ಒತ್ತಾಯ ಮಾಡ್ಕೋತ ಬಂದಾರ. ಸರ್ಕಾರದಾಗೂ ಎಲ್ಲರ ಜೊತೆ ಒತ್ತಾಯ ಮಾಡ್ಯಾರ. ಆಮೇಲೆ ಅವ್ರು ಶಾಂತ ಅದಾರ, ನಿಮಗೂ ಗೊತ್ತದ.
ಈ ವಯಸ್ಸಿನ ಕ್ರಾಂತಿ ಮಾಡಿಸ್ಕೋತೀರಿ
ಮಾಡ್ಸಲ್ಲ, ನಾವೆಲ್ಲ ಇರ್ತೀವಿ.
ಮಾಡಿಸ್ರಿ.
ಪರಿಸ್ಥಿತಿ ಹಂಗದ.
ಅಲ್ಲ, ಅದು ಒಮ್ಮೆ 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 ಕಳಿಸ್ಬಾರ್ದು, ಕಳಿಸ್ತಂದ್ರ ಹಂಗ ಇದು ಇರ್ತದ ಹೇಳ್ತಿರ್ತಾರಲ್ಲ, ಹಂಗೂ ಅದಾರ ಅವ್ರು. ಅಷ್ಟೇ ಸೂಕ್ಷ್ಮ ಅದ ಅಷ್ಟೇ.
ನೀವು ಕ್ರಾಂತಿ ಮಾಡಿದೀವಿ, ಎಲ್ಲ ತುಂಬ್ಕೊಂಡ್ಬಿಟ್ಟಿವಿ.
ಇಲ್ಲ, ನಮಗ ಅವಕಾಶ ಇತ್ತು, ನೀವು ಅದನ್ನ ನೆನಪಿಸಿದ್ರಿ.
ಈಗ ಇನ್ನ ಹದಿನೈದು ದಿನ.
ನಾನು ನವೆಂಬರ್ದಾಗ ಯಾಕೆ ಅದನ್ನ ಮಾಡಿದೆ ಅಂದ್ರೆ, ಡಿಸೆಂಬರ್ ನಾಲ್ಕಕ್ಕೆ ನೀರು ಬಂದ್ ಮಾಡುವುದನ್ನ ನಿರ್ಣಯ ಮಾಡಿದ್ರು ನಮ್ಮವರು I C S C committee ಒಳಗೆ ಹುಡ್ರ. ನನಗೆ ಇವ್ರು ನೀರು ಮುಂದೆ ಹರ್ಸಂಗಿಲ್ಲ, ಈಗೇ ಹರ್ಸೋ ಟೈಮ್ನಾಗ ಹರಿಸಿ ನಮ್ಮ ಊಟ ತುಂಬ್ಕೊಂಡ್ ಬಿಡ್ಲಿ ಅಂತ ಹೇಳಿ ದೂರದೃಷ್ಟಿ ಇಟ್ಕೊಂಡು ನಾ ಹೋರಾಟಕ್ಕೆ ಒಂದ್ ಸ್ವಲ್ಪ ಆಡಳಿತ ಪಕ್ಷದಾಗಿದ್ರು ಸಹಿತ ಆ ಶಬ್ದ ಅನಬಾರ್ದಾಗಿತ್ತು. ಬಟ್ ನನಗೆ ಅನಿವಾರ್ಯವಾಗಿ ಅನಿವಾರ್ಯ ಅದ. ನಮ್ ಜನರ ತ್ರಾಸು ಬತ್ತಂದ್ರೆ ಏನ್ ಮಾಡೋದು, ನಾವು ಟೇಲೆಂಡರ್. ಕೃಷ್ಣಾ ದಂಡಿದಿಂದ ನೀರು ನಮಗ್ ಬರ್ತದಲ್ಲ, ನಾವು tailender. Tailenders are always sufferers. ನಿಮ್ಗೆ ಹೇಳ್ಬಿಡ್ತೀನಿ, ಯೋಜಿತ ಪ್ರದೇಶದ ಕೊನೆ ಭಾಗದಾಗ ನಾವೇನ್ ಹುಟ್ಟಿದೀವಿ, ದುರ್ದೈವಿಗಳು ನಾವು. ನಾವೇ ಆಲ್ಮಟ್ಟಿ ಮಗ್ಗಲ್ ಕೊಟ್ಟಿದ್ರೆ, ಕೆಂಬಾವಿ ಮಗ್ಗಲ್ ಕೊಟ್ಟಿದ್ರೆ ಯಾಕೆ ಈ ಪ್ರಶ್ನೆ ಬರ್ತದ? ಇವತ್ತು ಇದೆಲ್ಲ ಹೆಂಗದ ಅಂದ್ರೆ, ನಾವು ಎಲ್ಲಿ ಹುಟ್ಟಿದೀವಿ ಆ ಪ್ರದೇಶಗಳು ಅನಿವಾರ್ಯವಾಗಿ ನಾವು ಅದ್ರ ಜೊತೆಗೆ ಬದುಕಬೇಕಾಗ್ತದೆ. ಸೊ ಇಂತಹ ಸನ್ನಿವೇಶದೊಳಗೆ ನಾವು ನೀವು ಕೂಡಿ ನಿಮ್ಮ ಹೋರಾಟಕ್ಕೆ ನಿಮ್ಮ ಕಳಕಳಿಯ ಮಾತುಗಳನ್ನ ನಾನು ಗಮನಿಸಿದೆ. ಹತ್ತು ಹದಿನೈದು ನಿಮಿಷ ಬಹಳ ಪ್ರಾಮಾಣಿಕವಾಗಿ ಹಿಂದಿನ ಅನೇಕ ವಿಚಾರಗಳನ್ನ ನೀವು ಹೇಳಿರಿ. ಎಂ ಆರ್ ಪಾಟೀಲ್ರ ಹಿರಿತನದೊಳಗ ಈ ಭಾಗದ ನಾವೆಲ್ಲರೂ ಕೂಡಿ ಈ ಹೋರಾಟಕ್ಕೆ ನಿಮ್ ಜೊತೆಗೆ ನಾವು ಇರ್ತೀವಿ. ಎಲ್ಲ ಇಂಥ ಎಲ್ಲ ಹಿರಿಯರು ನಿಮ್ ಜೊತೆಗೆ ಅದಾರ. ನಾವೆಲ್ಲರೂ ಕೂಡಿ ಇದ್ರ ಬಗ್ಗೆ ಬರೇ ಹೆಂಗಿದೆ ಅಂದ್ರೆ ನಮಗೂ ಹೆಂಗಿರ್ತದ ಅಂದ್ರೆ, ಆ ಸಮಸ್ಯೆ ಇದ್ದಾಗ ಅದ್ರ ಬಗ್ಗೆ ಭಯಂಕರ ವಿಚಾರ ಮಾಡ್ತೀವಿ, ಮುಂದೆ ನೆನಪಾರ್ಬಿಡ್ತೀವಿ ನಾವು. ನಾನು ಹಿಡ್ಕೊಂಡು ಹೇಳ್ತೇನೆ, ನಿಮ್ಮ ನೀವು ಸಹಿತ ಹಂಗೆ, ಜಗತ್ತು ಹಂಗೆ. ಅದು ತೀವ್ರತೆ
ಹದಿನೈದು ಎರಡ್ ಸಾವಿರದ ಹದಿನಾರರಿಂದ ಹೋರಾಟ ಮಾಡಿದ್ವಿ.
ಇಲ್ಲ, ನೀವು ಹೋರಾಟ ಮಾಡ್ಲಾಗ್ತೀರಿ ಅಂದ್ರೆ ಇವತ್ತಿಗೆ ಇವತ್ತಿಗೆ ಮುಟ್ಟ ಇನ್ನು ಮುಂದೂ ಮಾಡ್ರಿ ನಿಮ್ಮ ಹೋರಾಟ. ನಾವು ಜೂನ್ ಜುಲೈ ಒಳಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದ ಬಳಿಕ ನಿಮ್ಮನ್ನು ಕರೆಸಿ ಒಂದು ಸಭೆ ಮಾಡಿಸೋದು, ಮುಖ್ಯಮಂತ್ರಿಗಳ ನೇತೃತ್ವದೊಳಗೆ, ಭೀಮೆಯ ನೀರಾವರಿ ಸಚಿವರ ನೇತೃತ್ವದೊಳಗೆ ಈ ಭಾಗದ ಎಲ್ಲ ಪ್ರತಿನಿಧಿಗಳು ಮತ್ತು ನೀರಾವರಿಯ ಕಳಕಳಿ ಇರತಕ್ಕಂಥ ಅನೇಕ ಮುಖಂಡರು ಕರೆಸೋಣ. ಅದು ಪಕ್ಷಾತೀತವಾಗಿ ಅವರೆಲ್ಲರನ್ನ ಕರ್ಕೊಂಡು ಒಂದು ಸಭೆ ಮಾಡೋದು. ನಿಜವಾದ ಪರಿಸ್ಥಿತಿ ಏನು, ನಮ್ಮ ಭೀಮೆಗೆ ನೀವು ನ್ಯಾಯ ಯಾವ ರೀತಿ ಒದಗಿಸ್ತೀರಿ, ಸರ್ಕಾರಕ್ಕೆ ಮೊದಲು ರೀಚ್ ಆಗೋನು. ಸರ್ಕಾರ ನಮ್ಗೆ ಎಲ್ಲ ಆಂಗಲ್ದೊಳಗೆ ನಾವು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಜುಡಿಷಿಯಲ್ ಬ್ಯಾಟಲ್ ನಾವು ಹೇಳಿ, ಅದು ರೈತರಾಗಿ ಪ್ರತಿನಿಧಿಗಳಾಗಿ ಅಲ್ಲ, ನಾವೆಲ್ಲರೂ ಮೊದಲು ರೈತರು, ಆಮೇಲೆ ಪ್ರತಿನಿಧಿಗಳು, ಆಮೇಲೆ ಪಕ್ಷಗಳು. ಇಟ್ಕೊಂಡು ಏನ್ ಮಾಡೋದು? First we are all farmers. ಆ ರೈತ ಕುಟುಂಬದಿಂದ ನಾವೆಲ್ಲ ಬದುಕಿದೀವಿ, ಬಂದಿದೀವಿ, ಅದರ ಮುಖಾಂತರ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ನಿಮ್ ಜೊತೆಗೆ ನಾವೆಲ್ಲರೂ ಇರ್ತೀವಿ. ದಯವಿಟ್ಟು ಇನ್ನೊಂದು ಸ್ವಲ್ಪ.